ಅಶ್ವಿನಿ ಮೇಡಮ್ ಅವರ ಬಗ್ಗೆ ಕೆಟ್ಟದಾಗಿ ಒಬ್ಬ ವ್ಯಕ್ತಿ ಮಾತನಾಡಿರುತ್ತಾನೆ. ಒಂದು ವಿಡಿಯೋ ಆಗಿರ್ಬೋದು, ಫುಟೇಜ್ ಪ್ರತಿಯೊಬ್ಬರು ಸಹ ನೋಡಿರ್ತಾರೆ. ಮತ್ತೆ ಅದು ಇದನ್ನ ಟ್ವಿಟರ್ ಅಕೌಂಟ್ ನಲ್ಲಿ ಬರ್ತಿರುವಂತಹ ವಿಚಾರವನ್ನು ಕೂಡ ನೋಡಿದ್ರೆ ಅದು ಬಹಳಷ್ಟು ರೀತಿಯಲ್ಲಿ ಸೆನ್ಸೇಷನ್ ಕೂಡ ಆಗಿತ್ತು. ಆದ್ರೆ ಈಗ ಒಂದು ವ್ಯಕ್ತಿ ಸಿಕ್ಕಿ ಬಿದ್ದಿದ್ದಾನಂತೆ. ಸದ್ಯಕ್ಕೆ ಆ ವ್ಯಕ್ತಿಯನ್ನ ಅರೆಸ್ಟ್ ಮಾಡಿದ್ದಾರಂತೆ ಒಂದು ಪೊಲೀಸರು. ಸದ್ಯಕ್ಕೆ ಒಂದು ವಿಚಾರ ನ್ಯೂಸ್ಗಳು ಕೂಡ ಈಗ ಕೇಳಿ ಬರುತ್ತಿದ್ದು ಒಂದೊಳ್ಳೆ ಮಾಹಿತಿ ಅಂತಾನೆ ಹೇಳ್ಬೋದು. ಒಂದೊಳ್ಳೆ ವಿಚಾರ ಸಿಕ್ಕಿದೆ. ಒಂದು ರೀತಿಯಲ್ಲಿ ಅಭಿಮಾನಿಗಳಿಗೆ ತುಂಬಾ ಅಂದ್ರೆ ತುಂಬಾನೇ ಕೋಪ ತರಿಸಿತ್ತು. ಯಾಕಂದ್ರೆ ಅಶ್ವಿನಿ ಮೇಡಮ್ ಬಗ್ಗೆ ಆ ರೀತಿ ಒಬ್ಬ ವ್ಯಕ್ತಿ ಮಾತನಾಡಿದ ಅಂದ್ರೆ ನಿಜಕ್ಕೂ ಕೂಡ ಅದು ಕೋಪ ಬರ್ದಲೇ ಇರುತ್ತೆ. ಯಾರ ಬಗ್ಗೆನೂ ಕೂಡ ಮಾತನಾಡಬಾರ್ದು. ಅಂತದ್ರಲ್ಲಿ ಅಶ್ವಿನಿ ಮೇಡಮ್ ಬಗ್ಗೆ ಆ ರೀತಿಯ ವ್ಯಕ್ತಿ ಮಾತನಾಡಿದ ನಿಜಕ್ಕೂ ಕೂಡ ಒಂದು ಬೇಸರ ಆಗುತ್ತೆ. ಈಗ ಸದ್ಯಕ್ಕೆ ಒಂದು ವ್ಯಕ್ತಿನ ಅರೆಸ್ಟ್ ಮಾಡಿದ್ದಾರಂತೆ, ಸಿಕ್ಕಿ ಬಿದ್ದಿದ್ದಾನಂತೆ. ಇದು ತುಂಬಾನೇ ಸೆನ್ಸೇಷನ್ ಆಗೋಗಿತ್ತು. ಜೊತೆಗೆ ಅಭಿಮಾನಿಗಳು ಕೂಡ ಖಂಡಿಸುತ್ತಿದ್ರು. ಒಂದು ರೀತಿಯಲ್ಲಿ ಅಭಿಮಾನಿಗಳೆಲ್ಲರೂ ಕೂಡ ಒಂದು ಪತ್ರವನ್ನು ಕೂಡ ಕೊಟ್ಟಿದ್ರು, ಆತನನ್ನ ಬೇಗ ಹಿಡೀರಿ, ಆತನನ್ನ ಅರೆಸ್ಟ್ ಮಾಡಿ, ಆತನಿಗೆ ಸರಿಯಾಗಿ ಪಾಠವನ್ನ ಕಲಿಸಿ ಅಂತ. ಆ ರೀತಿ ವ್ಯಕ್ತಿ ಮಾತನಾಡಿದ್ರೆ ನಿಜಕ್ಕೂ ಕೂಡ ಕೋಪ ಬರೋದಿಲ್ವಾ? ಖಂಡಿತವಾಗಿಯೂ ಕೂಡ ಕೋಪ ಬಂದೇ ಬರುತ್ತೆ. ಅದಕ್ಕೋಸ್ಕರ ಇದೀಗ ಒಂದು ವ್ಯಕ್ತಿನ ಹಿಡಿದಿದ್ದಾರಂತೆ. ಒಂದು ವ್ಯಕ್ತಿ ಈಗ ಸಿಕ್ಕಿ ಬಿದ್ದಿದ್ದಾನಂತೆ. ಇದ್ರ ಬಗ್ಗೆ ನೀವೇನಂತೀರ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ.